ಊರು ಬಿಟ್ಟು ಊರಿಗೆ ಬಂದು ದುಡ್ದು ಜೀವನ ಮಾಡ್ತಿದ್ದಾರೆ. ಈಗ ಆಯ್ತಲ್ಲ, ಏನು ಮಾಡ್ಬೇಕು ಸರ್ ಅವ್ರ ಫ್ಯಾಮಿಲಿಗೆ?
ಇದು KEB ನಿರ್ಲಕ್ಷ್ಯ ಅನ್ನೋದೇ ಸ್ವಲ್ಪ ಹಾಗೆ ಆಗಿದೆ ಸರ್. ಅದು ವೈರು ನೋಡುವಾಗ ಅದು ಆಗ್ತದೆ, ಅದು ಅರ್ಧಕ್ಕೆ ಕಟ್ಟಾಗಿ ಅದು ಕುತ್ತಿಗೆಗೆಲ್ಲ ತಾಗಿದೆ ಅದು.
ಅಮ್ಮ ಅಪ್ಪನ ನೋಡ್ತಾ ಇದ್ದ, ತುಂಬ ನೋಡ್ತಾ ಇದ್ದ, ಎಲ್ಲರನ್ನು ಭಾರಿ ಪ್ರೀತಿಯಿಂದ ನೋಡ್ತಾ ಇದ್ದ. ಎಷ್ಟೋ ಬಡಪಾಯಿ ಜೀವಗಳನ್ನು ನಾವು ಬಲಿ ತೆಗಿತಾ ಇದ್ದಾರೆ. ಇವತ್ತಿನ ದಿನ DC ಅವರು ರಜೆ ಕೊಟ್ಟಿದ್ದರು ಶಾಲೆಗೆ, ಇಲ್ಲದಿದ್ದರೆ ಮಕ್ಕಳು ಕೂಡ ತುಂಬ ಜನ ತನ್ನ ಪ್ರಾಣವನ್ನು ಕಳ್ಕೊಳ್ತಾ ಇದ್ರು.
ವಿದ್ಯುತ್ ಅವಘಡದಿಂದ ಇಬ್ಬರು ಆಟೋ ಚಾಲಕರು ಮೃತಪಟ್ಟಿರುವಂತಹ ಘಟನೆ ನಡೆದಿದೆ. ಮಂಗಳೂರು ರೊಸಾರಿಯೋ ಶಾಲೆಯ ಬಳಿ ರಾತ್ರಿ ವೇಳೆಯಲ್ಲಿ ನಡೆದಿರುವಂತಹ ಈ ಒಂದು ಘಟನೆ, ಅದು ಕೂಡ ವಿದ್ಯುತ್ ಶಾಕ್ಗೆ ತುತ್ತಾಗಿ ಇಬ್ಬರು ಆಟೋ ಚಾಲಕರು ಮೃತಪಟ್ಟಿರುವಂತಹ ಘಟನೆ ನಡೆದಿದೆ. ಒಬ್ಬರು ಸಕಲೇಶ್ಪುರ ಮೂಲದವರಾದರೆ ಇನ್ನೊಬ್ಬರು ಪುತ್ತೂರು ಮೂಲದವರಾಗಿದ್ದಾರೆ. ಒಬ್ಬರು ಹೆಸರು ದೇವರಾಜ್ ಅಂತ ಗುರುತಿಸಲಾಗ್ತಿದೆ, ಇನ್ನೊಬ್ಬರ ಹೆಸರು ರಾಜು ಅಂತ ಗುರುತಿಸಲಾಗಿದೆ. ಇಲ್ಲಿ ಆ ಮೇಲ್ಭಾಗದಲ್ಲಿರುವಂತಹ ಏನೋ ವಿದ್ಯುತ್ ತಂತಿ ಇದೆ, ಅದು ನೆಲಕ್ಕೆ ಕಟ್ಟಾಗಿ ನೆಲಕ್ಕೆ ಬಿದ್ದಿರುವಂಥದ್ದು. ವೈರ್ ಇಲ್ಲಿ ಕೆಳಗಡೆ ಬಿದ್ದಿದೆ, ಅದು ನೇರವಾಗಿ ಇಲ್ಲಿಯ ಏನೋ ಆಟೋ ಚಾಲಕರಿದ್ದಾರೆ ಒಬ್ಬರು, ಅವರಿಗೆ ತಗುಲುತ್ತೆ. ಅದ ನಂತರ ಅದು ಆ ಒಂದು ಘಟನೆ ನೋಡಿದ, ಸಂಭವಿಸಿದ ವಿಷಯವನ್ನು ನೋಡಿದ ಮತ್ತೊಬ್ಬರು ಆಟೋ ಚಾಲಕರು ಇಲ್ಲಿಗೆ ಬಂದು ಅವರನ್ನು ರಕ್ಷಿಸುವಂತಹ ಪ್ರಯತ್ನ ಪಡ್ತಾರೆ. ಅದೇ ಸಂದರ್ಭ ಏನೋ ವಿದ್ಯುತ್ ಶಾಕ್ ಇದೆ, ಅದು ಇಬ್ಬರಿಗೂ ತಗುಲಿ ಇಬ್ಬರು ಕೂಡ ಮೃತಪಟ್ಟಿದ್ದಾರೆ. ಆದರೆ ಇಬ್ಬರ ಪಾರ್ಥಿವ ಶರೀರ ಏನಿದೆ ಅದನ್ನು ಈಗ ಪೋಸ್ಟ್ ಮಾರ್ಟಮ್ ಮಾಡಲಾಗ್ತಾ ಇದೆ. ಇನ್ನು ಅವರ ಕುಟುಂಬಸ್ಥರು ಎಲ್ಲರೂ ಕೂಡ ಇಲ್ಲಿ ಮಂಗಳೂರಿಗೆ ಭಾಗಕ್ಕೆ ಬಂದಿದ್ದಾರೆ. ಏನೇ ಇದ್ರೂ ಕೂಡ ನಿನ್ನೆ 4 ಜನರ ಏನೋ ಮೃತದೇಹ ಮಣ್ಣಿನ ಅಡಿಯಲ್ಲಿ ಸಿಕ್ಕಿತ್ತು. ಇವತ್ತು ಇಬ್ಬರ ಮೃತದೇಹ ರಸ್ತೆ ಬದಿ ಸಿಗ್ತಾ ಇದೆ.
ನನಗೆ ಇವತ್ತಿನ ಬೆಳಿಗ್ಗೆ 6:15 ಅಂದಾಜಿಗೆ, 6:15 6:25ಕ್ಕೆ ನಮ್ಮ ಸ್ಟ್ರೀಟ್ ಲೈಟ್ ಆನ್ ಆಫ್ ಮಾಡುವ ಸ್ಟ್ರೀಟ್ ಲೈಟ್ ಮ್ಯಾನ್ ಇದ್ದಾರೆ, ಅವರು ನನಗೆ ಫೋನ್ ಮಾಡಿ ಹೇಳಿದರು, ಸರ್ ಇಂಥ ರುಸಾರ ಶಾಲೆ ಕಾಂಪೌಂಡ್ನಲ್ಲಿ 2 ಜೀವ ಈ ಥರ ಹಾನಿತರಾಗಿ ಬಿದ್ದಿದೆ, ತಾವು ಬರಬೇಕಂತೇಳಿ. ಹಾಗೆ ನಾನು ಈ ಕಡೆ ಬರುವಾಗ ಸಂಬಂಧ ಮೆಸ್ಕಾಂ ಅವರು ಬಂದರು, ನಮ್ಮ ಲೋಕಲ್ ಸ್ಟೇಷನ್ ಇನ್ಸ್ಪೆಕ್ಟರ್ ಅವರು ಬಂದಿದ್ದಾರೆ. ಬರುವಾಗ ಒಬ್ಬರು rickshaw ತೊಳೆಯುವ ಪಕ್ಕದಲ್ಲಿ ಅವರ ಜೀವ ಅಲ್ಲಿ ಕಾಣ್ತಾ ಇತ್ತು, ಮತ್ತೊಬ್ಬರು ಇನ್ನೊಂದು ಕಡೆಯಲ್ಲಿ ಬಿದ್ದಿದ್ದಾರೆ, ಅವರ ಮೇಲೆ ಗೋಣಿ ಚೀಲ ಇತ್ತು. ಇವರು ನಮ್ಮ ಊರಿನಲ್ಲಿ ಇಲ್ಲಿ ಬಾಡಿಗೆ ಇರುವವರು, ಇವರ rickshaw ಚಾಲಕರಾಗಿದ್ದಾರೆ. ಅದರಲ್ಲಿ ಒಬ್ಬರು ದೇವರಾಜ್ ಅವರು ಪುತ್ತೂರು ಕಡೆಯವರು, ರಾಜು ಅವರು ಸಕಲೇಶ್ಪುರ ಕಡೆಯವರು.
ಅಲ್ಲ ಸರ್, ಇದು ದುಡ್ದು ತಿನ್ನೋರ್ಗೆ ಈ ಥರ ಆದರೆ ಮತ್ತೆ ಅವರನ್ನೇ ನಂಬಿ ಜೀವನ ಮಾಡೋರ್ಗೆ ಯಾವ ಥರ ಆಗಬೇಕು ಸರ್? ಬೆಳಗ್ಗೆ ಎದ್ದು rickshaw ದಲ್ಲಿ ಅಲ್ಲಿಂದ ಊರು ಬಿಟ್ಟು ಊರಿಗೆ ಬಂದು ದುಡ್ದು ಜೀವನ ಮಾಡ್ತಿದ್ದಾರೆ. ಈಗ ಆಯ್ತಲ್ಲ, ಏನು ಮಾಡ್ಬೇಕು ಸರ್ ಅವ್ರ ಫ್ಯಾಮಿಲಿಗೆ? ಅವ್ರ ಹೆಂಡ್ತಿ ಮಕ್ಕಳೆಲ್ಲ ಎಂತ ಮಾಡ್ಬೇಕು? ಇವರಿಂದನೇ ಜೀವನ ಹೋಗ್ತಿತ್ತಲ್ಲ, ಏನು ಮಾಡಬೇಕು ಸರ್ ಈಗ? ಈಗ ಅದೆಲ್ಲ ಕರೆಂಟಿನವ್ರದಿಂದ ತಾನೇ ಇಷ್ಟು ಪ್ರಾಬ್ಲಮ್ ಆಗಿದ್ದು.
ಓಕೆ, ಅವರ ಕುಟುಂಬದಲ್ಲಿ ಯಾರೆಲ್ಲ ಇದ್ರು ಮೇಡಮ್?
ಎರಡು ಗಂಡು ಮಕ್ಕಳು, ಗಂಡ ಹೆಂಡ್ತಿ ಎರಡು ಮಕ್ಕಳು.
ಇವರಿಗೆ ಎರಡು ಮಕ್ಕಳು,
ಎಲ್ಲ ಊರಲ್ಲೇ ಇದ್ದಾರೆ ಸರ್, ಊರಲ್ಲೇ.
ಅವರೆಲ್ಲ ಫ್ಯಾಮಿಲಿ ಊರಲ್ಲಿದ್ದಾರೆ. ಇವರೊಬ್ಬರಲ್ಲಿ ಬೇರೆ ರೂಮ್ ಮಾಡಿದ್ದದು ರಾತ್ರಿ ಈಗ ಆಗಿದಂತೆ, ನಮಗೆ ಗೊತ್ತಿಲ್ಲ.
ಇಬ್ಬರು ಮಕ್ಕಳ ತಂದೆ ಇವರಿಗೆ.
ಇಬ್ಬರು ಗಂಡು ಮಕ್ಕಳು.
ಅದೇ ಸರ್, ಒಂದು 30-35 ವರ್ಷ ದುಡಿತಾ ಇದ್ದಾರೆ ಅವರು. ಎಲ್ಲರಿಗೂ ಒಂದು ಬೇಕಾದ ಮನುಷ್ಯನೇ ಅವನು. ಹಾಗೆ ಬೆಳಗ್ಗೆ ನಮಗೆ ಒಂದು 6:30 7 ಗಂಟೆಗೆ ಕಾಲ್ ಬಂದಿದೆ ನನಗೆ, ಹೀಗೆ ಆಗಿದೆ ಅಂತ. ನಮಗೆ ಸಹ ನಾವು ಸಹ ರಿಲೇಷನ್ನೇ. ಹಾಗೆ ನೋಡುವಾಗ ಮಗ ನನಗೆ ಫೋನ್ ಮಾಡಿದ್ದಾನೆ, ಮಾಮ ಹೀಗೆ ಆಗಿದೆ ಅಂತ ನೋಡಿ ಅಂತ. ಮತ್ತು ನನಗೆ ರೈಲ್ವೆ ಸ್ಟೇಷನಲ್ಲಿ ಡೈರೆಕ್ಟ್ ಒಂದು 7, 7:30ಗೆ ಫೋನ್ ಬಂದಿದೆ. ಹೀಗೆ ಬರುವಾಗ ನನಗೆ ನಂಬಲಿಕ್ಕೆ ಆಗಲಿಲ್ಲ ಸರ್. ಹೀಗೆ ಏನಪ್ಪ ಈಗ ಆಯಿತು. ಮತ್ತು ಡೈರೆಕ್ಟು ನಾನು ಮಲ್ಲಿಕಟ್ಟಲ್ಲಿದ್ದೆ, ಮಲ್ಲಿಕಟ್ಟೆ ಡೈರೆಕ್ಟ್ ಸ್ಟೇಟ್ ಬ್ಯಾಂಕ್ ಹೋಗುವಾಗ ನನಗೆ ಪುನಃ 2 ಕಾಲ್ ಬಂದಿದೆ, ಹೀಗೀಗೆ ಆಗಿದೆ ಮ್ಯಾಮ್ ರಾಜುಗೆ ಅಂತ. ಹೋಗುವಾಗ ರೋಡಲ್ಲೇ ನಮಗೆ ಅನಿಸಿದ್ದು ಬೆಳಗ್ಗೆ ಆಗಿದೆ ಒಂದು ನೆನೆಸಿದ್ದು ಸರ್. ನೋಡುವಾಗ ರಾತ್ರಿ 9:37ಕ್ಕೆ ಇವ್ನು ಗಾಡಿ ತೊಳೆದು ಹೋಗುವಾಗ ಆಗಿದಂತೆ. ಮತ್ತು ಇಲ್ಲಿ ರೈಲ್ವೆ ಸ್ಟೇಷನೆಲ್ಲ ತಮಾಷೆ ಮಾಡಿ ಮಾತಾಡಿಕೊಂಡು ಹೋದ್ರಂತೆ ಅವರು. ನಾನು ಬರ್ತೇನೆ ಮಾರ್ರೆ, ಇನ್ನು ರೈಲು ಬರೋದೇನು ಲೇಟ್ ಆಗ್ತಾನೆ, ಹೋಗ್ತೇನೆ ಅಂತ ಏನೋ ಹೇಳಿದ್ರಂತೆ. ಹಾಗೆ ಬೆಳಿಗ್ಗೆ 9:37ಕ್ಕೆ ಇವರು ವೈರು ಇದು KEB ನಿರ್ಲಕ್ಷ್ಯ ಅನ್ನೋದೇ ಸ್ವಲ್ಪ ಹಾಗೆ ಆಗಿದೆ ಸರ್. ಅದು ವೈರು ನೋಡುವಾಗ ಅದು ಆಗ್ತದೆ, ಅದು ಅರ್ಧಕ್ಕೆ ಕಟ್ಟಾಗಿ ಅದು ಕುತ್ತಿಗೆಗೆಲ್ಲ ತಾಗಿದೆ ಅದು.
ಸರ್ ಹೌದು ಸರ್, ಅವರು ನಾವು 7 ಜನ ಮಕ್ಕಳು, ಆದರೆ ಇವರು ಚಿಕ್ಕವ. ಆದರೆ ಚಿಕ್ಕವ ಮನೆಯನ್ನು ಜವಾಬ್ದಾರಿ ತಗೊಂಡು ಮನೆಯ ಕೆಲಸ ಎಲ್ಲ ಮಾಡ್ತಾಯಿದ್ದ. ಅಮ್ಮ ಅಪ್ಪನನ್ನು ನೋಡ್ತಾ ಇದ್ದ, ತುಂಬ ನೋಡ್ತಾ ಇದ್ದ, ಎಲ್ಲರನ್ನು ಭಾರಿ ಪ್ರೀತಿಯಿಂದ ನೋಡ್ತಾ ಇದ್ದ. ಆದರೆ ಅವನು ಹೊಟ್ಟೆಪಾಡಿಗೋಸ್ಕರ rickshaw ವನ್ನು ಓಡಿಸ್ತಾ ಇದ್ದ. ಆದರೆ ಸುಮಾರು ವರ್ಷದಿಂದ ಅವನು ತುಂಬ ಡ್ರೈವರ್. ಆದರೆ ಇದು ಏನು ಯಾವುದೇ ರೀತಿಯ ಆಕ್ಸಿಡೆಂಟ್ ಕೂಡ ಆಗಲಿಲ್ಲ. ಆದರೆ ಈ ದಿವಸ ಒಂದು ಮೆಸ್ಕಾಂನವರು ನಿರ್ಲಕ್ಷ್ಯದಿಂದಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಸಾರ್ವಜನಿಕರಿಗೆ ಹೇಳುವುದು ಅದನ್ನೇ, ನಾವು ಸ್ಪಾಟ್ ಹೋಗಿ ನೋಡಿದೆವು, ಅಲ್ಲಿ ಕಮಿಷನ್ ಎಲ್ಲ ಬಂದು ನೋಡಿದರು, ಆ ಕೇಬಲ್ ಎಲ್ಲ ಮಾರ್ಗದಲ್ಲಿ ಬಿದ್ದಿತ್ತು. ಅವರ ನಿರ್ಲಕ್ಷ್ಯ ಅಂತಲೇ ಹೇಳಬೇಕು. ಆದರೆ ಅವರ ನಿರ್ಲಕ್ಷ್ಯದಿಂದ ಎಷ್ಟೋ ಬಡಪಾಯಿ ಜೀವಗಳನ್ನು ನಾವು ಬಲಿ ತೆಗೀತಾ ಇದ್ದಾರೆ. ಇವತ್ತಿನ ದಿನ DC ಅವರು ರಜೆ ಕೊಟ್ಟಿದ್ದರು ಶಾಲೆಗೆ, ಇಲ್ಲದಿದ್ದರೆ ಮಕ್ಕಳು ಕೂಡ ತುಂಬ ಜನ ತನ್ನ ಪ್ರಾಣವನ್ನು ಕಳ್ಕೊಳ್ತಾ ಇದ್ದರು. ಈ ರೀತಿ ಅವರು ಮುಂದಕ್ಕೆ ಮಾಡಬಾರ್ದು. ಯಾಕಂದರೆ ಅವರು ಈ ರೀತಿ ನಿರ್ಲಕ್ಷ್ಯ ಮಾಡಿದರೆ ಸಮಾಜದ ಬಡಪಾಯಿ ಜೀವಗಳು ಹೋಗ್ತವೆ ಹೊರತು ಅವರಿಗೇನಾಗೋದಿಲ್ಲ. ಆದರೆ ಜೀವ ಹೋಗುವ ಮೊದಲೇ ನಾವು ಜಾಗ್ರತೆ ಮಾಡಬೇಕು. ಇದರೊಟ್ಟಿಗೆ ಸಾರ್ವಜನಿಕರಿಗೂ ನಾನು ಇಚ್ಛೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಸಾರ್ವಜನಿಕರು ಕೂಡ ಜವಾಬ್ದಾರಿ ತಗೊಳ್ಬೇಕು. ಯಾಕಂದರೆ ಇಲಾಖೆಯನ್ನು ಕೇವಲ ದೂರಿ ಸುಖ ಇಲ್ಲ, ಸಾರ್ವಜನಿಕರು ಕೂಡ ಮೊದಲು ಜವಾಬ್ದಾರಿ ತಗೊಳ್ಬೇಕು. ಆದರೆ ಮುಖ್ಯವಾಗಿ ನಾವು ಹೇಳ್ತಾ ಇರೋದು ಮೆಸ್ಕಾಂನವರಿಗೆ, ಅವರ ನಿರ್ಲಕ್ಷ್ಯದಿಂದಲೇ 2 ಜೀವ ಹೋಯಿತು ಅಂತಲ್ಲ ಈ ಸಂದರ್ಭ ಹೇಳಲಿಕ್ಕೆ ಭಾರಿ ದುಃಖದಿಂದ ಹೇಳ್ತಾ ಇದ್ದೇನೆ.
ಇದು ನಮ್ಮ ಇಡೀ rickshaw ಸಮಾಜಕ್ಕೆ ಬಂದ ಒಂದು ಘಟನೆ. ಯಾಕಂದರೆ ಅವರಿಬ್ಬರು ದುರ್ಮರಣ ಆದರೂ ಸಹ ನಮ್ಮ ಫ್ಯಾಮಿಲಿ ಹೋದಾಗೆ, ಅಂದರೆ ಒಂದು rickshaw ಚಾಲಕರು ಎಷ್ಟು ಕಷ್ಟದಲ್ಲಿದ್ದಾರೆ ಅಂತ ಎಲ್ಲರಿಗೂ ಗೊತ್ತು. ನಾವು ಕೂಡ ರಿಕ್ಷಾದಲ್ಲಿ ದುಡಿದವರು. ಇದು ಮೆಸ್ಕಾಂನವರ ನಿರ್ಲಕ್ಷ್ಯ ಅಂತ ನೋಡುವಾಗಲೇ ಗೊತ್ತಾಗ್ತದೆ. ಆದರೆ ನಮ್ಮ ಜಿಲ್ಲಾಧಿಕಾರಿ ಒಂದು ಉಪಕಾರ ಮಾಡಿದ ನಿನ್ನೆ ರಜೆ ಘೋಷಣೆ ಮಾಡಿದರು. ಆದ್ದರಿಂದ ಕೆಲವರ ಪ್ರಾಣ ಉಳಿಯಿತು. ಅಲ್ಲದೆ ಅಲ್ಲಿ ಫಿಶಿಂಗ್ ಹೋಗುವ ಅದು ಕೂಡ ಇಲ್ಲ. ಈಗ ಬೆಳಿಗ್ಗೆ ಕೆಲಸರು ಕಾರ್ಮಿಕರು ಹೋಗ್ತಾರೆ, ಸೈಡ್ ರೋಡಲ್ಲಿ ಹೋಗುದು, ಅವರು ನೋಡೋದಿಲ್ಲ, ಅದು ಕೂಡ ಜೀವ ಉಳಿಸಿದರು. ಆದ್ದರಿಂದ ಯಾರು ಇದಕ್ಕೆ ಸಂಬಂಧಪಟ್ಟವರು ಇದು ನಿರ್ಲಕ್ಷ್ಯ ಮಾಡಿದ್ದಾರ ಅವರನ್ನು ಕೂಡಲೇ ಅಮಾನತು ಮಾಡಿ ನಮ್ಮ rickshaw ಚಾಲಕರಿಗೆ ಎಲ್ಲರ ಪರವಾಗಿ ನ್ಯಾಯ ಕೊಡಬೇಕು ಅಂತ. ಮತ್ತು ಸರ್ಕಾರದಿಂದ ಅವರ ಫ್ಯಾಮಿಲಿಗೆ ಏನೆಲ್ಲ ಸಿಗಬೇಕು, ಇಬ್ಬರು ಮಕ್ಕಳಿದ್ದಾರೆ, ಇವರೇ ಸಾಕ್ತಿದ್ದರು, ಅವರಿಗೆ ಎಜುಕೇಷನ್ಗೆಲ್ಲ ಏನಾದರೂ ಒಂದು ಸಹಾಯ ಮಾಡಬೇಕು. ನಮಗೆ ಸರ್ಕಾರದಿಂದ ಇಲ್ಲಿ ಏನಿಲ್ಲ. ನಮ್ಮ rickshaw ಚಾಲಕರೇ ಪ್ರಾವಿಡೆಂಟ್ ಫಂಡ್, ESI ಅದು ಯಾವುದಿಲ್ಲ. ಈಗ ಒಂದು BPL APL card ಅಂತ ಸವಲತ್ತು ಬಿಟ್ಟರೆ ಕೂಡಲೇ ಮರಣದ ಅವನ ಫ್ಯಾಮಿಲಿಗೆ ಏನಿಲ್ಲ. ಆದ್ದರಿಂದ ಇಲ್ಲಿಯ ನಮ್ಮ ಜಿಲ್ಲೆಯ ಶಾಸಕರು, MP ಅವರು ಹಾಗೂ ನಗರ ಪಾಲಿಕೆ ಕಮಿಷನರು, ಜಿಲ್ಲಾಧಿಕಾರಿ, ಪೊಲೀಸ್ನವರೆಲ್ಲ ನಮಗೆ ಈ ಬಗೆಯಲ್ಲಿ ಹೇಳಿ ಭರವಸೆ ಕೊಟ್ಟು ಹೋಗಿದ್ದೆ. ಅವ್ರು ಕಮಿಷನ್ ಕೂಡ ಬಂದಿದ್ದರು, ಈಗ ಮೇಯರ್ ಕೂಡ ಬಂದಿದ್ರು. ಈಗ ಜಿಲ್ಲೆಯಲ್ಲಿ ಕಾಮತ್ತವರು ಇಲ್ಲ, ನಮ್ಮ MLA ಸಾಹೇಬರು ಅವ್ರ ಹತ್ರ ಹೇಳಿ ಮನವಿ ಮಾಡಿ ನಾವು ಆದಷ್ಟು ನಮ್ಮ ಬಡಪಾಯಿಗೆ ಏನಾದರೂ ಮಾಡಬೇಕು ಅಂತ ಹೇಳಿ ನಾನು ಮಂಗಳೂರು ಜಿಲ್ಲೆಯ rickshaw ಚಾಲಕ ಮಾಲ ಅಧ್ಯಕ್ಷನಾಗಿ ಮನವಿ ಮಾಡ್ತೇನೆ.
ವೀಕ್ಷಕರೇ, ಇದಿಷ್ಟು ಅಮಾಯಕ ಏನು ಮೃತಪಟ್ಟಿರುವ ಇಬ್ಬರ ಏನು ಶವಾಗಾರದಲ್ಲಿ ನಾವಿದ್ದೇವೆ. ಇಲ್ಲಿ ಸ್ಥಳೀಯ ಏನು ಆಟೋ ಚಾಲಕರು ಮತ್ತು ಏನು ದೇವರಾಜು ಅನ್ನುವಂತಹ ಅವರ ಸಹೋದರರು ನಮ್ಮ ಜೊತೆ ಮಾತಾಡಿದರು. ಅವರೆಲ್ಲರೂ ಹೇಳುವುದು ಏನಂದರೆ, ಏನು ಜಿಲ್ಲಾಧಿಕಾರಿಗಳು ರಜೆ ಶಾಲೆಗೆ ಕೊಟ್ಟಿರುವ ಒಂದೇ ಕಾರಣದಿಂದಾಗಿ ಇವತ್ತು ಮಕ್ಕಳ ಪ್ರಾಣ ಉಳಿತು. ಆದರೆ ಇಬ್ಬರು ಆಟೋ ಚಾಲಕರು, ಅಮಾಯಕ ಆಟೋ ಚಾಲಕರ ಪ್ರಾಣ ಇವರು ತೆತ್ತಿದ್ದಾರೆ. ಆದರೆ ಈ ಒಂದು ದುರ್ಘಟನೆಗೆ ಯಾರು ಅಧಿಕಾರಿಗಳು ಕಾರಣ ಆಗಿದ್ದಾರೆ ಅವರ ವಿರುದ್ಧ ಸೂಕ್ತ ಕ್ರಮ ಆಗಬೇಕು. ಜೊತೆಗೆ ಯಾರು ಮೃತಪಟ್ಟಿದ್ದಾರೆ ಅಂತ ಅವರ ಕುಟುಂಬಕ್ಕೆ ಸೂಕ್ತ ಪರಿಹಾರ ಒದಗಬೇಕು ಅನ್ನುವುದನ್ನು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇನೆ.
ಇಲ್ಲಿ ಯಾವಾಗಲೂ ಇದೇ ದಾರಿಯಲ್ಲಿ ನಾವು ಹೋಗ್ತಾ ಇದ್ದೇನೆ. ನೀವು ಬೇಕಾದರೆ ಒಂದು ಸಲ ಕಂಬದಲ್ಲಿ ಮೇಲೆ ವೈರಲ್ಲಿ ನೋಡಿ, ಸರ್ವಿಸ್ ವೈರ್ ಎಲ್ಲ ಕಡೆ ವಾಲಿದೆ, ಎಲ್ಲ ಕಂಬ ವಾಲಿದೆ, ವೈರ್ ನೇತಾಡ್ತಿದೆ. ಇದನ್ನು ಅವರು ಈ ಒಂದು ಎರಡು ಜೀವ ಹೋಗಿ ಬರೋದಕ್ಕಿಂತ ಮುಂಚೆ ಲೈನ್ ಮ್ಯಾನನ್ನು ಕಳಿಸಿ ಫಸ್ಟಿಗೆ ಮಳೆ ಬರೋದಕ್ಕಿಂತ ಮುಂಚೆನೆಲ್ಲ ಚೆಕ್ ಮಾಡಬೇಕಿತ್ತು ಅವರು. ಇದನ್ನು ಅವರೇ ಇದಕ್ಕೆಲ್ಲ ನೇರ ಹೊಣೆ ಮೆಸ್ಕಾಂ ಅಧಿಕಾರಿಗಳು, ಇಲ್ಲಿನ ಸ್ಥಳೀಯ ಅಧಿಕಾರಿಗಳು, ಇವರು ಇದನ್ನು ಹೊಣೆ ಹೊತ್ತು ರಾಜೀನಾಮೆನೆ ಕೊಡಬೇಕು ಅವರು.
ವೀಕ್ಷಕರೇ, ಒಂದಂತೂ ನಿಜ, ಯಾಕಂದರೆ ಇಲ್ಲಿರುವಂತಹ ಕಂಬಗಳನ್ನು ನೀವು ನೋಡ್ಬೋದು. ಪ್ರತಿಯೊಂದು ಕಂಬ ಕೂಡ ಒಂದು ಕಡೆ ಬಲಭಾಗಕ್ಕೆ ಬಾಗಿದ್ರೆ ಇನ್ನೊಂದು ಕಂಬ ಎಡಭಾಗಕ್ಕೆ ಬಾಗಿದೆ. ಏನು ಮಳೆಗಾಲ ಆರಂಭ ಆಗುವ ಮೊದಲೇ ಈ ಎಲ್ಲ ಕಂಬಗಳ ವೀಕ್ಷಣೆ ಮತ್ತು ಸರಿಪಡಿಸುವಂತಹ ಕಾರ್ಯ ಆಗಬೇಕಿತ್ತು. ಆದರೆ ಅದು ಯಾವುದು ಕೂಡ ಆಗಿಲ್ಲ. ಇಲ್ಲಿ ಇನ್ನು ಪಕ್ಕದಲ್ಲಿ ನೋಡಬೇಕಾಗಿದೆ, ಇಲ್ಲಿ ಚರ್ಚ್ಗಳಿದೆ, ಶಾಲೆಗಳಿದೆ, ಕಾಲೇಜುಗಳಿದೆ, ಸಾಕಷ್ಟು ಜನವಸತಿ ಪ್ರದೇಶ ಆಗಿರೋದ್ರಿಂದ ಸಾಕಷ್ಟು ಜನರು ಕೂಡ ಇದ್ದಾರೆ. ಆದರೆ ಕಿರಿದಾದ ದಾರಿ ಇದೆ. ಅದರಿಂದಾಗಿ ಇನ್ನೂ ಹೆಚ್ಚು ಸಮಸ್ಯೆ ಉಂಟಾಗದಂತೆ ಇನ್ನಾದರೂ ಎಚ್ಚೆತ್ತುಕೊಂಡು ಅಧಿಕಾರಿಗಳು ಕೆಲಸ ಮಾಡಬೇಕಾಗಿದೆ.
ಏನು ಹೇಳಿದರೆ, ಇಲ್ಲಿ ಈಗ ನಮ್ಮಲ್ಲಿ ಸ್ಮಾರ್ಟ್ ಸಿಟಿಯಿಂದ ಇಲ್ಲಿ ಕೆಲವೆಲ್ಲ ಅಂಡರ್ಗ್ರೌಂಡಲ್ಲಿ ಕೇಬಲ್ ಆಗಿದೆ, ಇದೆಲ್ಲ ಮೇಲಿಂದ ಇದೆ. ನಾವು ನಿರಂತರವಾಗಿ ಮಳೆ ಬರೋ ಮೊದಲು ಅದರ ಯಾವುದೇ ಇಲಾಖೆ ಅಧಿಕಾರಿ, ಮೇಯರ್ ಈ ಥರ ಮೀಟರಿಂಗ್ ಮಾಡುವಾಗ ಎಲ್ಲ ಕಾರ್ಪೊರೇಟರಲ್ಲಿ ಅವರವರ ವಾರ್ಡಿನ ಸಮಸ್ಯೆಗೆ ಅವರು ಇದನ್ನು ಕೂಡ ಹೇಳ್ತಾ ಇರ್ತಾರೆ. ಮೆಸ್ಕಾಂ ಬಗ್ಗೆ ಮತ್ತು ಮಳೆ ಬರುವಾಗ ಮಳೆ ನೀರಿನ ಸಮಸ್ಯೆ ಎಲ್ಲವನ್ನು ಇದು ಮಾಡುವಾಗ ಅದರ ಸಂಬಂಧ ಅಧಿಕಾರಿ ಮೇಯರ್ ಅವರು ಆದೇಶ ಮಾಡಿದ್ದಾರೆ. ಅದೇ ಥರ ಇಲ್ಲಿ ಕೂಡ ಈ ವ್ಯವಸ್ಥೆ ಈಗ ಇವತ್ತು ನಾವು ನೋಡುವಾಗ ಇದರ ತಂತಿಯನ್ನು ನೋಡುವಾಗ ನಮಗೆ ಕೂಡ ಕಾಣ್ತಾ ಉಂಟು, ಇದಕ್ಕೆ ಇದು ಮೆಸ್ಕಾಂನಿಂದ ಆದ ಸಮಸ್ಯೆ ಕಾಣ್ತಾ ಉಂಟು. ಅದಲ್ಲದೆ ಇನ್ನೊಂದು ನಾವು ಯಾವಾಗ ನೋಡ್ತಾ ಇದ್ದೀವಿ, ನೀವು ಮಂಗಳೂರು ಎಲ್ಲಿ ಬೇಕಾದ್ರೂ ನೋಡ್ಬೋದು, ಮೆಸ್ಕಾಮ್ದ ಪೋಲಿಗೆ ಇನ್ನಿತರ ಕೇಬಲ್ ಅವರು ಅವರ ಜಾಲತಾಣಕ್ಕೋಸ್ಕರ ಅವರ ಕೇಬಲ್ ಕೂಡ ಹಾಕ್ತಾರೆ. ಇದು ಎಲ್ಲವನ್ನು ಹಾಕಿ ಹಾಕಿ ಈ ಪರಿಸ್ಥಿತಿಯಲ್ಲಿ ಮಳೆ ಬರುವಾಗ ಗಾಳಿಗೆ ಇದು ಆಚೆ ಈಚೆ ಅಲೆದಾಡುವ ಪರಿಸ್ಥಿತಿ ಬರುವಾಗ ಅನಾಹುತ ಖಂಡಿತ ಇದು ಬರುವಂಥ ಪರಿಸ್ಥಿತಿ ಹಾಕಿದ್ದು ನಾನು ನೋಡಿದ ಅಭಿಪ್ರಾಯದಲ್ಲಿ ಕಾಣ್ತಾ ಉಂಟು.